Give something for Nikhil. ಅಯ್ಯೋ, ಸೊ ಇಲ್ಲೊಂದು ಪ್ಲೇಸ್ ಒಂಥರ ಕ್ಯೂಟ್ ಆಗಿತ್ತು ಅಂದ್ಬಿಟ್ಟು ನಿಲ್ಸಿದ್ವಿ. ಕಾರ್ ನೋಡಿ ಹೆಂಗ್ ನಿಲ್ಸವ್ರೆ. ಸೊ ಆ್ಯಂಡ್ ಆಲ್ಸೋ ಅಲ್ಲಿ ಮೇಲೆ ಹೋಗ್ತಿದೀವಲ್ಲ, ಬ್ರೆಡ್ ಆಮ್ಲೆಟ್ ಬಂದಿದೆ. ನಾನು ಹೇಳ್ತಿದ್ದೀನಿ ಗೈಸ್, ನಾನು ಒಬ್ಬಳೇ ಎಷ್ಟು ಅಂತ ಮಾತಾಡಲಿ, ನೀವು ಬ್ಲಾಗಲ್ಲಿ ಮಾತಾಡಬೇಕು ಅಂತ ಹೇಳಿದ್ದೀನಿ. ಈ ಹೋಟೆಲಲ್ಲಿ ರೂಮ್ ಮಾಡಕ್ಕೆ ಬಂದಿದ್ದೀವಿ. ಕೆಳಗಡೆ ಬಂದ್ವಿ ಮನಾಲಿಗೆ. ಸೊ ರೂಮ್ ಕೂಡ ಮಾಡಿ. Hello guys, welcome back to my YouTube channel, Madhugowda YouTube channel. So ನಾವಿವಾಗ ಮನಾಲಿಲಿದ್ದೀವಿ. ಸೊ ಮನಾಲಿಗೆ ನೆನ್ನೆನೇ ಬಂದ್ವಿ. ನೆನ್ನೆ ಒಂದು 3:30-4 ಗಂಟೆ ಆಗಿತ್ತು. ಬಂದು ರೆಸ್ಟ್ ಮಾಡಿದ್ವಿ ಸ್ವಲ್ಪ. ಸಿಕ್ಕಾಪಟ್ಟೆ ಚಳಿ, ಸಿಕ್ಕಾಪಟ್ಟೆ ಚಳಿ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾನು. ಅಂದರೆ ಕೋಲ್ಡ್ ನಾನು ತಡಿಬೋದು ಅಂತ ಅಂದ್ಕೊಂಡಿದ್ದೆ, ಅಂದರೆ ಇದೆಲ್ಲ ವೇರ್ ಮಾಡಿಬಿಟ್ಟು ತಡಿಬೋದು ಅಂತ. ಬಟ್ ಸ್ಟಿಲ್ ಗ್ಲೌಸಸ್ ಆಗಲಿ, ಕ್ಯಾಪ್ಸ್ ಏನೇ ಹಾಕಿದ್ರು, ಎಷ್ಟೇ ಸ್ವೆಟರ್ ಹಾಕಿದ್ರು, ಇಲ್ಲಾಂದ್ರೆ ನಾನು ಒಳಗಡೆ 3 ಲೇಯರ್ ಡ್ರೆಸ್ ಹಾಕಿ ಅದಾದ್ಮೇಲೆ ಕೋಟ್ ಹಾಕಿರೋದು. ಸೊ ಅಷ್ಟು ಚಳಿ, ಬಿಸಿಲಿದ್ರೂ ಚಳಿನೇ. ಆ್ಯಂಡ್ ಆಲ್ಸೋ ಇವಾಗ ಸ್ವಲ್ಪ ಸ್ನೋ ಸ್ಟಾರ್ಟ್ ಆಗ್ತಾ ಇರೋದು ಮನಾಲಿಲಿ. ಅಷ್ಟು ಸ್ನೋ ಇಲ್ಲ ಅಲ್ಲಿ, ಅಂದರೆ ಟಾಪ್ಸಲ್ಲೆಲ್ಲ ಇದೆ, ಬಟ್ ಅಲ್ಲೆಲ್ಲ ಹೋಗೋಕ್ಕಾಗಲ್ಲ. ಇನ್ನು ಡೌನ್ಸಲ್ಲೆಲ್ಲ ಫಾರ್ಮ್ ಇವಾಗ ಆಗ್ತಾ ಇರೋದು. ಸೊ ಒಂದು ಪ್ಲೇಸ್ ಇದೆ, ಒಂದು 2-3 ಪ್ಲೇಸ್ ಇದೆ ಸ್ನೋ ಆಗಿರೋ ಕಡೆ, ಬಟ್ ಅಲ್ಲಿ ಎಂಟ್ರಿ ಇಲ್ಲ. ಒಂದು ಜಾಗಕ್ಕೆ ಮಾತ್ರ ಎಂಟ್ರಿ ಇದೆ, ಸುಂಕುಲಾ ಪಾಸ್ ಅಂತ. ಅದು ಮನಾಲಿಯಿಂದ ಒಂದು 130 ಕಿಲೋಮೀಟ್ರ್ ಆಗ್ಬೋದು. ನಾವು ಮನಾಲಿಯಿಂದ ಸೀಸು ಅಲ್ಲಿ ಸ್ಟೇ ಆಗಿದ್ವಿ. ಈಗ ಸೀಸುಯಿಂದ ಇದು ಸುಂಕುಲಾ ಪಾಸ್ಗೆ ಹೋಗ್ತಾ ಇದ್ವಿ. 60 ಕಿಲೋಮೀಟರ್ಸ್ ಇದೆ. ಸೊ ಅಲ್ಲಿ ಸ್ನೋ ಇದೆ ಅಂತೆ. ಸೊ 2 ಗಂಟೆ ಲಾಸ್ಟ್ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಆನ್ the way ಹಂಗೆ ನಿಲ್ಸಿದ್ದೀವಿ. ಸ್ಟೋರಿ ಇನ್ನೂ ತುಂಬ ತುಂಬ ಇದೆ, ಹೇಳ್ತಾ ಹೋಗ್ತೀನಿ ಗೈಸ್. ಇವಾಗ ಸದ್ಯಕ್ಕೆ ತಿನ್ನುವ. ಬ್ರೆಡ್ ಆಮ್ಲೆಟ್ ಬಂದಿದೆ. ನಾನು ಹೇಳ್ತಿದ್ದೀನಿ ಗೈಸ್, ನಾನು ಒಬ್ಬಳೇ ಎಷ್ಟು ಅಂತ ಮಾತಾಡಲಿ, ನೀವು ಬ್ಲಾಗಲ್ಲಿ ಮಾತಾಡಬೇಕು ಅಂತ ಹೇಳಿದ್ದೀನಿ. ಆಯಿತು ಅಂತ ಹೇಳಿದ್ದಾರೆ, ಮಾತಾಡಿ.
ತಿನ್ನು.
ಏನು ತಿನ್ಲಿ? Bread Omelette.
Bread omelette.
ಇದೇನಿದು?
ಕೆಚಪ್ ಇಲ್ಲ, ಫ್ರೀಸ್ ಆಗ್ಬಿಡುತ್ತೆ ಇಲ್ಲಿ. ಚೆನ್ನಾಗಿರುತ್ತೆ ಇಲ್ಲಿ ಫುಡ್ಡು, ಅಡ್ಜಸ್ಟ್ ಆಗುತ್ತೆ. ಫಾಸ್ಟ್ ಸ್ಟೋರಿ ಹೇಳ್ತೀನಿ.
ತಾರ್ ಸ್ಟೋರಿ ಹೇಳ್ತೀವಿ ರೀ. 400 ರುಪೀಸ್ ಆಗಿದೆ ಗೈಸ್. ನಾ ತಂದಿರೋ ತಾರ್ ಯಾವ್ದು ಗೊತ್ತಾ? ಅಪ್ಪಡಿ ಇದು ಟ್ಯಾನ್ ಇದೆ ತಾರು. ಈ ತಾರ್ ಸ್ಟೋರಿ ಹೇಳ್ತೀನಿ. ಒಳಗಡೆ ಕುತ್ಕೊಬಿಡ್ತೀನಿ, ಚಳಿ. ಅಯ್ಯೋ, ಅನ್ಲಾಕ್ ಅನ್ಲಾಕ್ ಮಾಡಿ.
ಮಾಡಿ. ಹಾ, ಬೆಳಗ್ಗೆ ಬರೀ ಬಟ್ಟೆ ಹಾಕೊಂಡು ಆಚೆಗೆ ಓಡ್ ಬಂದಿದೀವಿ. ಅಷ್ಟು ಚಳಿ, ರೆಡಿ ಆಗಕ್ಕೂ ಆಗಿಲ್ಲ ರೂಮಲ್ಲಿ. ಜಸ್ಟ್ ಮಾಯಿಶ್ಚರೈಸರ್ ಮತ್ತೆ ಒಂದ್ ಸ್ವಲ್ಪ ಲಿಪ್ಸ್ಟಿಕ್ ಹಾಕೊಳ್ತೀನಿ, ಯಾಕಂದ್ರೆ ನನಗೆ ಫೀಲ್ ಆಗ್ತದೆ ಆ ಚಳಿಗೂ ಮುಖ ಎಲ್ಲ ಒಂಥರ ಹಿಡ್ಕೊಂಡಂಗೆ ಹಿಡ್ಕೊಂಡಂಗೆ ಆಗ್ತದೆ. ಇದಕ್ಕೂ ಅಷ್ಟೇ ವ್ಯಾಸ್ಲಿನ್ ಎಲ್ಲ ತಂದಿದ್ದೆ ನಾನು, ಇರ್ಲಿ ಎಮರ್ಜೆನ್ಸಿಗೆ ಅಂತ ಅಂದ್ಬಿಟ್ಟು. ನಿಮ್ಗೆ ಒಂಚೂರು ಹಚ್ಕೊಳ್ಳಿ.
ಬೇಡ.
ಸೊ ಅಷ್ಟೇ ಗೈಸ್, ಒಂದ್ ಸಿಗ್ತೀನಿ ರೀ. ಎಲ್ಲ ಹೆಂಗೆ ಐಸ್ ಆಗ್ಬಿಟ್ಟಿದೆ ಅಲ್ಲಿ ನೋಡಿ. ನಿಕ್ಕಿ ಹೋಗ್ ಒಂದ್ ಎತ್ಕೊಂಬನ್ನಿ ನೋಡೋಣ. ಎಲ್ಲ ಐಸು. ಅಮ್ಮ ನಿಧಾನ, ಚಳಿ. ನಿಧಾನ. ಇಲ್ಲಿಗೆ ಬನ್ನಿ. ಯಾಕೆ? ಆ ಚಳಿ ಹಿಂಗಿದೆ. ಚುಚ್ಚಲ? ಹಾ ಹಾ, ಕೈ ಕರಿತೈತೆ, ಎತ್ಬಿಡ್ಲಾ? ಸೊ ಇಲ್ಲೊಂದ್ ಪ್ಲೇಸ್ ಒಂಥರ ಕ್ಯೂಟ್ ಆಗಿತ್ತು ಅಂದ್ಬಿಟ್ಟು ನಿಲ್ಸಿದ್ವಿ. ಕಾರ್ ನೋಡಿ ಹೆಂಗ್ ನಿಲ್ಸವ್ರೆ. ಸೊ ಅಂಡ್ ಆಲ್ಸೋ ಅಲ್ಲಿ ಮೇಲೆ ಹೋಗ್ತಿದೀವಲ್ಲ ಪ್ಲೇಸು, ಆ ಪ್ಲೇಸ್ಗೆ 4x4 ಇದೆ ಅಂತ ಅಂದ್ರೆ ಪ್ರೈವೇಟ್ ಈ ಜೀಪ್ಸು, ಅಂದ್ರೆ ಈ ಮಹೇಂದ್ರ ಬೊಲೆರೋಗಳು, ಟಾಟಾ ಸುಮೋ ಆ ಥರದವು ಮಾತ್ರ ಬಿಡ್ತಾ ಇರೋದು. ಸೊ ನಮ್ದು ಹೆಂಗೂ 4x4 ಇತ್ತಲ್ಲ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಎಷ್ಟು ಕ್ಯೂಟ್ ಆಗಿದೆ ಜಾಗ. ಆ ಪ್ಲೇಸ್ ನ ನೋಡಿ ಕರ್ಕೊಂಡು ಹೋಗ್ತಾ ಇರೋದು ಇವರೇ. ಸೊ ಇಲ್ಲೆಲ್ಲ ಅಂದ್ರೆ ನಾರ್ಮಲ್ ಈ ಸೀಸನ್ ಟೈಮಲ್ಲೆಲ್ಲ ಸ್ನೋ ಇರುತ್ತೆ, ಇಲ್ಲೆಲ್ಲ ಅಲೋನೇ ಮಾಡಲ್ಲ.
ಫುಲ್ ಸ್ನೋ ಇರುತ್ತೆ ಇದೆಲ್ಲ.
ಇವಾಗ ಸ್ವಲ್ಪ ಸ್ನೋ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನೋಡಿ, ಅಲ್ಲೆಲ್ಲ ಈಗ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲೆಲ್ಲ ಈಗ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಬಿಟ್ಟಿದ್ದಾರೆ. ಸೀಸನ್ ಲಾಸ್ಟ್ ಅನ್ಸುತ್ತಲ್ಲ, ಹೈ ಪಾಯಿಂಟ್ ಅಂತಂದ್ರೆ ಮನಾಲಿಲಿ ಸೀಸನ್ ಟೈಮಲ್ಲಿ ಸೀಸನ್ ಲಾಸ್ಟ್. ನಾವು ನೆನೆಸ್ತಿ ಆಗಿದ್ವಲ್ಲ ಅಲ್ಲಿ. ಸೊ ಇಲ್ಲೆಲ್ಲ ರಿಸ್ಟ್ರಿಕ್ಟ್ ಜಾಸ್ತಿ ಸೀಸನ್ನೇ ಫೈನಲ್ ಜಾಸ್ತಿ ಬಿಡ್ತಾರೆ.
ಪ್ಲೇಸ್ ಅದು ಜಾಸ್ತಿ.
ಇದೆಲ್ಲ ಇನ್ನು ಟಾಪ್ ಟಾಪ್. ಲೇ ಲಡಾಖಿಗೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇರ್ಬೋದು?
350.
350 ಇದೆ. ಅದಕ್ಕೆ ಅಂತ ಹೋಗದಾ ಹೋಗದ ಅಂತ ಏನ್ ಮಾಡೋದು, ಹೋಗೋಣ ಲೇ ಲಡಾಖ್.
ಹೌದಾ?
ಇಲ್ಲಿಂದ ಎಷ್ಟು 350.
50.
ಇನ್ನು ಅಲ್ಲಿ ಕೆಳಗ್ ನೋಡಿದಾಗ 350 ಇತ್ತು, ಇವಾಗ ಇನ್ನೂ ಸ್ವಲ್ಪ ಕಡಿಮೆನೇ ಇರುತ್ತೆ. ಬನ್ನಿ ಹೋಗೋಣ. ಸೊ ಗೈಸ್, ಇನ್ನು ಈ ತಾರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಹೇಳಿ ನಿಖಿಲ್ ಅವರೇ, ನೀವೇ ಹೇಳ್ಬೇಕು.
ಬ್ಯಾಂಗ್ಳೂರಿಂದ ಚಂಡೀಗಢ ಏರ್ಪೋರ್ಟ್ ಅಲ್ಲಿ ಬಂದಿದ್ದು, ಅಲ್ಲಿಂದ ತಾರ್ ತಗೊಂಡು Manali ಬಂದು.
ಚಂಡೀಗಢದಿಂದ ಏರ್ಪೋರ್ಟ್ ಅಲ್ಲೇ ತಂದು ನಿಲ್ಸಿದ್ರು.
ನಾ ಲಾಸ್ಟ್ ಟೈಮ್ ಬಂದಾಗ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಾಗ್ಲೂ ಸ್ವಲ್ಪ ಇದ್ರದ್ದು ಜಿಮ್ ಐಟಮ್ಸ್ ತಗೊಳಕ್ಕೆ ಆವಾಗ್ಲೂ ಬುಕ್ ಮಾಡ್ಕೊಂಡಿದ್ವಿ ಕಾರು. ಹಂಗೆ ಈ ಸಲ ಮಾಡ್ಕೊಳ್ಳೋಣ ಅಂತ ತಾರ್ 4x4 ಮಾಡ್ಕೊಂಡಿದ್ರು.
ಹಾ ಹಾ
ಪುಣ್ಯಕ್ಕೆ ಹೊಸ ತಾರ್ ಕೊಟ್ಬಿಟ್ಟ ಅವನು.
ಯಪ್ಪ, ಒಂದ್ ನಿಮಿಷ.
ಹಾ, ಸೊ ಈ ತಾರು ಹಂಗೆ ನಾವು ಅಂದ್ರೆ ಮೈಸೂರಲ್ಲಿ ಇದ್ದಾಗ್ಲೇನೆ ಬುಕ್ ಮಾಡ್ಬಿಟ್ಟಿದ್ವಿ.
ಏರ್ಪೋರ್ಟಲ್ಲೇ ತಂದು ಕೊಟ್ಬಿಟ್ಟು ಹೋದ್ರು.
ಬುಕ್ ಮಾಡಿದ್ವಿ, ಅವರೇ ಏರ್ಪೋರ್ಟಿಗೆ ತಂದು ಕೊಟ್ಬಿಟ್ಟೋದ್ರು. ನಾವು ಚಂಡೀಗಢದಿಂದ ಮನಾಲಿಗೆ ಇದ್ರಲ್ಲಿ ಬಂದ್ವಿ, ತಾರಲ್ಲಿ ಬಂದ್ವಿ.
400 ಕಿಲೋಮೀಟರ್, 450 ಕಿಲೋಮೀಟರ್ ಹೊಡೈತೆ ಗಾಡಿ.
ಸೊ ಮನಾಲಿಯಿಂದ ಅಟಲ್ ಟನಲ್ ಅಂತ ಒಂದ್ ಬರುತ್ತೆ. ಅಟಲ್ ಟನಲ್ ಇಂದ
ಅದೇ ಇಂಡಿಯಾಗೆ ದೊಡ್ಡದು, 9 ಕಿಲೋಮೀಟರ್ಸ್.
ಇಲ್ಲಿ ಹೆಂಗೆ ಅಂದ್ರೆ ಗೈಸ್, ನಿಜವಾಗ್ಲೂ ನನ್ಗೇನ್ ಇಷ್ಟ ಆಯ್ತು ಮನಾಲಿಲಿ ಅಂತಂದ್ರೆ, ರೋಡ್ಸು ಅಷ್ಟೇ ಎಷ್ಟ್ ಚೆನ್ನಾಗಿದೆ, ನೆಟ್ವರ್ಕ್ ಸಿಗುತ್ತೆ, ಆ್ಯಂಡ್ ಆಲ್ಸೋ ಫುಡ್ಡು ಅಷ್ಟೇ ಚೆನ್ನಾಗಿದೆ. ಟೀ ಬಂದು ಚೆನ್ನಾಗಿರಲ್ಲ, ನನಗೆ ಇಷ್ಟ ಆಗಿಲ್ಲ. ಸೊ ಅದು ಬಿಟ್ರೆ ಮಾತಾಡ್ಸೋದು ಅಷ್ಟೇ, ಜನಗಳು ಎಲ್ಲ ಅಷ್ಟು ಸ್ವೀಟಾಗಿ ಮಾತಾಡಿಸ್ತಾರೆ. ಆ್ಯಂಡ್ ಆಲ್ಸೋ ಇದು ಏನು ರೋಡ್ಸ್ ಎಲ್ಲ ಕ್ಲೀನ್ ಆಗಿದೆ. ಆ್ಯಂಡ್ ನಾಯಿ ಮರಿಗಳು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದಾವೆ ಗೊತ್ತಾ ನಾಯಿಗಳು. ನಮಗೆ ಇಷ್ಟು ಚಳಿ ತಡೆಯೋಕೈತಲ್ಲ ಪಾಪ, ಅವು ಅದು ಹೆಂಗಿರ್ತಾವೋ.
ಅದು ಕೂದಲು ನೋಡಿದ್ಯಾ? ಫುಲ್ ಜಾಸ್ತಿ ಇರುತ್ತೆ ಗಾಡಿ.
ಸೊ ಅದಾದ್ಮೇಲೆ ಅಟಲ್ ಟನಲ್ಲಿಂದ ಮುಂದೆ ಬಂದ್ರೆ ಅಲ್ಲಿ ಫುಲ್ಲು ಸ್ನೋ ಇರುತ್ತಂತೆ ಸೀಸನ್ ಟೈಮಲ್ಲಿ, ಫುಲ್ ಟು ಫುಲ್ ಬಂದ.
ಸೀಸು ಎಲ್ಲ ಇಲ್ಲ ಅಂದ್ರೂ ಅಲ್ಲಿರುತ್ತೆ.
ಅಟಲ್ ಟನಲ್ ಇಂದ ಆಚೆ ಬಂದಿದ ತಕ್ಷಣ ಫುಲ್ಲು ಮೌಂಟೇನ್ಸು, ಫುಲ್ಲು ಸ್ನೋ. ಒಂದ್ ಸ್ವಲ್ಪ ಅಂದ್ರೆ ಆಲ್ಮೋಸ್ಟ್ ಇತ್ತು ಸ್ನೋ ನಾವು ಬಂದಾಗ್ಲೂನು. ಅಲ್ಲಿಂದ ಮತ್ತೆ ನಾವು ಮೇಲ್ಗಡೆ ಸೀಸುಗ್ ಬಂದ್ಬಿಟ್ವಿ. ಸೊ ಅಲ್ಲಿಂದ ಇವಾಗ ಇದಕ್ಕೆ ಹೋಗ್ತಾ ಇರೋದು ಗೈಸ್,
ಸುತ್ತಲ ಪಾರ್ಕ್.
ಶಿಂಕುಲಾ ಪಾಸ್ ಅಂತ. ಇದಕ್ಕೆ ಅನ್ಸುತ್ತೆ ಅವರು 4x4 ಬೇಕು ಅಂತ ಹೇಳಿರೋದು. ನಾವ್ ಇಲ್ಲಿ ನೋಡಿರೋ ಅಷ್ಟು ಜಿಮ್ನಿನ ಯಾವ ಬೆಂಗಳೂರಲ್ಲಿ ನೋಡ್ಲಿಲ್ಲ, ಮೈಸೂರಲ್ಲಿ ನೋಡ್ಲಿಲ್ಲ, ಅಷ್ಟು ಗಾಡಿಗಳಿದೆ. ಜಿಮ್ ಗಾಡೀಸ್, ಜಿಮ್ಮಿನ ಅಡ್ರೆಸ್
ಜಿಮ್ಮಿ, ಮಾರುತಿ ಜಿಮ್ಮಿ.
ಬಡಿ ಎಲ್ಲ ಈಗ ಮಾಡ್ತಾ ಇದಾರೆ. ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಗೈಸ್. ನನ್ಗೆ ಲೇಹ್ ಲಡಾಖ್ ಫೀಲ್ ಕೊಡ್ತಾ ಇದೆ. ಆ ರೋಡ್ಸ್ಗೂ ಇದಕ್ಕೂ ಆಫ್ ರೋಡಿಂಗ್ಗೂ. ಹಾಲ್ ನೋಡಿ ಸ್ನೋ. ಈಗ ರೋಡ್ ಸಿಕ್ತು ಹಿಂಗೆ, ಅರ್ಧ ಆಫ್ ರೋಡಿಂಗು ಅರ್ಧ ಅರ್ಧ ಟಾರು ಆತರ.
ये क्या सिंकला टॉप? या यही है सिंकला टॉप है, परे उधर है देखो सामने
ಹಾ.
ಇವ್ರ ವಿಡಿಯೋ ನೋಡ್ಕೊಂಡೆ ಗೈಸ್ ನಾವ್ ಬಂದಿದ್ದು, ಇವರೇ ಸಿಕ್ಬಿಟ್ರು.
वो।
Say hi.
Thank you ji. Hello, good morning.
Thank you. तो अभी मैं शिंकुला पास अभी जस्ट पहुंचा है, मेरे पीछे एक थार आई हुई है, भाई और दीदी।
This is the top of Shinkula Pass.
Shinkula top.
ಮಾತಾಡಕ್ಕೆ ಆಗ್ತಾ ಇಲ್ಲ, ಅಷ್ಟು ಫ್ರೀಸ್ ಆಗ್ತಾ ಇದೆ. ಇಲ್ಲಿ ನಮ್ಮೊಬ್ರು ಕನ್ನಡದವ್ರು ಸಿಕ್ಕಿದ್ದಾರೆ, ಬೆಂಗಳೂರವರಂತೆ.
ಅವ್ರನ್ನ ಕರ್ಕೊ ಬಂದಿರೋದು.
ಅವ್ರನ್ನ ಕರ್ಕೊ ಬಂದಿರೋರು. ಆ ವಿಡಿಯೋ ನಾವೆಲ್ಲ ನೋಡಿದ್ವಿ, ಯೂಟ್ಯೂಬಲ್ಲಿ ಒಬ್ರದ್ದು ವಿಡಿಯೋ ನೋಡಿದ್ವಿ. ಅವ್ರು ಹೇಳಿದ್ದು ಈ ಪ್ಲೇಸಲ್ಲಿ ಇದು ಬರುತ್ತೆ, ಸ್ನೋ ಇರುತ್ತೆ ಅಂತ. ಅವರೇ ಸಿಕ್ಬಿಟ್ರು ಅವರೇನೆ. ನಾನು ಅನ್ಕೊಂಡಿದ್ದೆ ಏನೋ ಸ್ನೋ ಅಲ್ಲಿ ಆರಾಮಾಗಿ ಓಡಾಡ್ಬೋದು, ವಿಡಿಯೋ ಮಾಡ್ಬೋದು ಅಂತ. ಕಾರಿಂದ ಕೆಳಗಡೆ ಹಿಡಿಯಕ್ ಆಗ್ತಾ ಇಲ್ಲ ಗೈಸ್ ನನ್ನ ಕೈಲಿ.
-20. -20.
ಬಿಸಿಲಿದೆ, ಆದ್ರೂ ಬಿಸಿಲು ಅನ್ಸಲ್ಲ, ಅದು ಚಳಿ. ಇಲ್ಲೇನು ಒಂದ್ ಅಂಗಡಿ ಇಲ್ಲ, ಒಂದ್ ಮನೆ ಇಲ್ಲ, ಒಬ್ಬ ಮನುಷ್ಯ ಓಡಾಡಲ್ಲ.
ಕಿರ್ಚಕ್ಕೆಲ್ಲ ಬಿಡಕಣ.
थोड़ा 2 मिनट, हाँ, 2 मिनट के बाद ठीक होगा।
ನನ್ ಮಕ್ಕಕ್ಕೆ ಬೀಳ್ತದು. ಈ ಶೂ ಫುಲ್ಲು ಒಳ್ಳೆ ಕಲ್ಲು ಕಲ್ಲಾದಂಗ ಆಗೈತೆ, ನಡಿಯಕ್ಕೆ ಐತೆಲ್ಲ.
ನಿಧಾನಕ್ಕೆ ಎತ್ಕೋ, ಫ್ರೀಸ್ ಆಗ್ಬಿಡ್ತಾ ಇದು.
ಸ್ನೋ.
तीनों तीनों घर में वॉश करके रख दिया।
ಅಣ್ಣ ಪಾಪ ಯಾವುದೋ ಒಂದು ಜಾಕೆಟ್ ಕೊಟ್ಟರು ಹಾಕೊಳ್ಳಿ ಅಂತ, thank you. ಒಂದೊಂದು ಸ್ವಲ್ಪ ಹೊತ್ತು ಹಾಕೊಂಡಿರೋಣ, ಒಂಚೂರು ಚಳಿ ತಡೆಯುತ್ತಂತೆ. ಮನಾಲಿಗೆ ಬಂದು ನಾವಿಬ್ರು ಲೆಟರ್ ಬರ್ದಿದ್ದೀನಿ.
ಫುಲ್ ಶೇಕ್ ಇದೆ ಕೈ.
And I'll give something for Nikhil. ಅಯ್ಯೋ, ಇದು ಗಟ್ಟಿ ಇಲ್ಲ ಎತ್ಕೊಡಕ್ಕೆ ಹಾರ್ಟ್ನ. ಸ್ನೋ ಸ್ನೋ ಇಷ್ಟು ಗೈಸ್.
ಹಾಂ ಸರ್.
ಇವರು ನಮ್ಮ ಬೆಂಗಳೂರವರು. ಬನ್ನಿ. ಹಾಯ್, ಹೆಸರು ಶ್ವೇತಾ. ಶ್ವೇತಾ ಅಂತ. ಅವರು ಫಸ್ಟ್ ಇವ್ರ ಜೊತೆ ಬಂದಿರೋದವರು. ಸೊ ನಾವು ಬಂದಿದ ತಕ್ಷಣ ಅವರು ಫುಲ್ ಖುಷಿ ಬಿಟ್ಟು ಮಾತಾಡ್ಸಿದ್ರು. ಆ್ಯಂಡ್ ಅವ್ರ ಹಸ್ಬೆಂಡ್ ಕೂಡ. ಎಲ್ಲ ಬೆಂಗಳೂರಿದೆ, ನಾವು ಮೈಸೂರವರು. ಬೆಂಗಳೂರವ್ರು ಸಿಕ್ಕಿದ್ದು ಫುಲ್ ಖುಷಿ ಆಯಿತು, ಕನ್ನಡದವ್ರು ಸಿಕ್ಕಿದ್ದು.
ಸೊ ಇಲ್ಲಿ ಒಂದು ಸ್ವಲ್ಪ ಮುಗಿಸ್ಕೊಂಡು ಎಲ್ಲೋಗೋದು ನೆಕ್ಸ್ಟ್?
ನೋಡೋದು.
ನೋಡೋಣ. ಇನ್ನು ಅಪ್ಡೇಟ್ ಅಣ್ಣ ಕೊಡಬೇಕು. ಅವ್ರಿಗೆ ಕರ್ಕೊಂಡು ಹೋಗ್ತಾರೆ, ಅವ್ರು ಹಿಂದೆ ಹೋಗ್ತಾ ಇದ್ದಾರೆ. ಅವರು ಮತ್ತೆ ನಿಖಿಲ್ ಅವ್ರು ಮಾತಾಡ್ಕೊಂಡು ಮಾತಾಡ್ಕೊಂಡು ಸ್ವಲ್ಪ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಸೊ let's see ಏನು ಮಾಡೋದು ಅಂತ ಅಂದ್ಬಿಟ್ಟು. ಕಾಣಿಸ್ತಾ ಇದೆಯಾ? ಚಂಡೀಗಢ 452, Manali 139, Delhi 600 ಇದೆ. ಸೊ ಇವಾಗ ನಾವು ಕೆಳಗಡೆ ಹೊರಡ್ತಾ ಇದೀವಾ.
ಇಲ್ಲೊಂದು ಬ್ರೇಕ್ಫಾಸ್ಟ್ ಮಾಡ್ಕೊಂಡು.
ಬ್ರೇಕ್ಫಾಸ್ಟ್ ಅಲ್ಲ, ಲಂಚು.
ಲಂಚ್ ಆದ್ರೆ ಇಲ್ಲಿ ತಿನ್ನೋದು ಅದೇ ಬ್ರೆಡ್ ಇದು.
ಸೊ ಹೊರಡ್ತಾ ಇದೀವಿ.
ಅದೆಲ್ಲ ಫುಲ್ಲು ಇದು ಒಳೆ ತರ, ಅದು ನೀರು ಹರಿಯೋದು ಫುಲ್ಲು ಜಿಗ.
ಅದೆಲ್ಲ ಅಲ್ಲಿ ಫ್ರೀಸ್ ಆಗೋಗಿದೆ, ಅದೆಲ್ಲ ಫುಲ್ ಫ್ರೀಸ್ ಆಗೋಗಿದೆ.
ಇದು ಹೈಯೆಸ್ಟ್ ಇಲ್ಲಿ ಇವಾಗ -23 ಇದೆ ಈಗ.
ಇದೆ ಹೈಯೆಸ್ಟ್.
21.
It's okay, ಇರೋದ್ರಲ್ಲೇ ಖುಷಿ ಪಡ್ಬೇಕು, ಇಲ್ಲ ಅಂತ ದುಃಖ ಪಟ್ಕೊಂಡಿರಕ್ಕಾಗತ್ತಾ? ಇರೋದ್ರಲ್ಲೇ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದೀವಿ ಈಗ ನಾವು ಅಲ್ಲಿಗೆ. ಗೈಸ್, ಇವಾಗ ನಾವು ಮನಾಲಿಗೆ 33 ಕಿಲೋಮೀಟರು. ನಾವಿವಾಗಿರೋದು ಇದು welcomes you Chandra bridge ಇದೆಯಲ್ಲ,
ಇದ್ರ ಬ್ರಿಡ್ಜ್ ಅಲ್ಲಿದೆಯಲ್ಲ ಅದು ಅದೇ ಟನಲ್.
ಇದ್ರ ಮುಂದೆ ಹೋದ್ರೆ ಟನಲ್ ಸಿಗುತ್ತೆ ಒಂದು, ಅಟಲ್ ಟನಲ್ ಅಂತ ಅನ್ಬಿಟ್ಟು. ಸೊ ಆ ಟನಲ್ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, so guys, this is the tunnel. ಈ ಟನಲ್ ಒಳಗಡೆ ಹೋಗ್ತಾ ಇದೀವಿ ಇವಾಗ ನಾವು. ಮನಾಲಿಗೆ ಹೋಗ್ಬೇಕು ಅಂದ್ರೆ ಈ ಟನಲ್ ಇಂದ ಹೋಗ್ತೀವಿ. ಈ ಟನಲ್ ಇಂದಾನೆ ನಾವ್ ಹಿಂಗ್ ಬಂದಿದ್ದು, ನೆನೆ ಸ್ಟೇ ಆಗಿದ್ದು ಸುಶಿಯಲ್ಲಿ. ಸೊ ಹಿಂಗೋದ್ರೆ ಇವಾಗ ಮನಾಲಿ ಸಿಗುತ್ತೆ. ಈ ಟನಲ್ ಎಷ್ಟ್ ಕಿಲೋಮೀಟರ್ ಇದೆ?
9 ಪಾಯಿಂಟ್ ಸಮಥಿಂಗ್ ಇದೆ.
9.5 ಸಮಥಿಂಗ್ ಏನೋ ಇದೆ. ಸೊ ಈ ಟನಲ್ ಮಾಡಕ್ಕೂ ಮುಂಚೆ ಮನಾಲಿಯಿಂದ ಶೀಶುಗ್ ಹೋಗ್ಬೇಕು ಅಂತ ಅಂದ್ರೆ 6 ಅವರ್ಸ್ ಜರ್ನಿ ಅಂತೆ. ಈ ಟನಲ್ ಇರೋದ್ರಿಂದ ಎಷ್ಟ್ ಕಿಲೋಮೀಟರ್ ಈಗ, ಸಾರಿ ಎಷ್ಟೊತ್ತು,
40-45 minutes.
1 hour ಅಲ್ಲೆಲ್ಲ ಹೋಗ್ಬೋದು. ಸೊ ಈ ತರ ಎಷ್ಟೋ ಟನಲ್ಸ್ ಮಾಡಿದ್ದಾರೆ ನನ್ಗೆ.
ಇದು ತುಂಬಾ ಲೆಂತ್ ದೊಡ್ಡದು, ಇದು 9.5 ಕಿಲೋಮೀಟರ್ 10 ಕಿಲೋಮೀಟರ್ ತನಕ ಬರುತ್ತೆ.
ಸೊ ಅಂಡ್ ಇದು ಈ ತರ ಇದೆ, ಒಂದ್ ಸ್ವಲ್ಪ ಮಾಡರ್ನೈಸ್ ತರ. ಇನ್ನೊಂದ್ ಯಾವ್ದೋ ಟನಲ್ ಅಲ್ಲಿ ಬಂದಿದ್ವಿ ನಾವ್, ನೆನೆ ಬಂದ್ವಿ. ಲಿಟ್ರಲಿ ಎಷ್ಟ್ ದೊಡ್ಡ ದೊಡ್ಡ ಮೌಂಟೇನ್ಸ್ ನ ಕೊರ್ದ್ಬಿಟ್ಟು ಕೊರ್ದ್ಬಿಟ್ಟು ಟನಲ್ ಮಾಡಿದಾರೆ. ನಾನು ಹೋಗ್ಬೇಕಾದ್ರೆ ನಾನು ಸಿಕ್ಕಿದ್ರೆ ತೋರಿಸ್ತೀನಿ. ಸೊ ಈ ಟನಲ್ ಇಂದ ಮುಂದೆ ಹೋದ್ರೆ ನಮ್ಗೆ ಮನಾಲಿ ಸಿಗುತ್ತೆ. ಈ ಟನಲ್ಗೆ ಬಿಗ್ thanks. ಎಷ್ಟೋ ಜನದ್ದು ಏನೋ ಟೈಮ್ ಸೇವ್ ಮಾಡಿದೆ, ಎನರ್ಜಿ ಸೇವ್ ಮಾಡಿದೆ, ಎಲ್ಲ ಸೇವ್ ಮಾಡಿದೆ. ನಾವು ಈ ಹೋಟೆಲಲ್ಲಿ ರೂಮ್ ಮಾಡಕ್ ಬಂದಿದೀವಿ. ಕೆಳಗಡೆ ಬಂದ್ವಿ ಮನಾಲಿಗೆ. ಸೊ ರೂಮ್ ಕೂಡ ಮಾಡಿ.
ಸೊ ಈ ರೂಮಲ್ಲಿ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮನಾಲಿನ ನೋಡಕ್ಕೆ ಹೋಗ್ಬೇಕು. ಇಲ್ಲೊಂದು ಸ್ಟ್ರೀಟ್ ಇದೆ, ಶಾಪಿಂಗ್ ಸ್ಟ್ರೀಟ್, ಅಲ್ಲಿ ಹೋಗ್ಬೇಕು. ಎಲ್ಲ ನನಗೆ ಹಿಂಗೆ ನೇತಾಕ್ಬಿಟ್ಟಿದ್ದಾರೆ ಕೈಗೆ. ಓಕೆ, ಇವಾಗ ರೂಮಿಗೆ ಚೆಕ್ ಇನ್ ಆಗಿ ಮತ್ತೆ ಫ್ರೆಶ್ ಅಪ್ ಆಗಿ ಇಲ್ಲೇ ಒಂದು ಸ್ಟ್ರೀಟ್ ಇದೆ, ನಾವು ಓಲ್ಡ್ ಮನಾಲಿ ಸ್ಟ್ರೀಟ್ ಹತ್ರನೇ ರೂಮ್ ಮಾಡಿರೋದು. ಅಲ್ಲಿ ಇವಾಗ ಒಂದು ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಹಂಗಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಆದರೆ ಅದ್ರದ್ದು ವಿಡಿಯೋ ಮಾಡ್ತೀನಿ. ಸೊ ನೋಡೋಣ, let's see. 2 hours time ಇದೆ ಅಷ್ಟೇ. 9 ಗಂಟೆಗೆಲ್ಲ ಕ್ಲೋಸ್ ಅಂತ ಇದ್ದಾರೆ. ಇವಾಗ ಆಲ್ರೆಡಿ 7 ಓ ಕ್ಲಾಕ್. ಸ್ವಲ್ಪ ಫೇಸ್ ವಾಶ್ ಮಾಡಿಕೊಂಡು ರೆಡಿ ಆಗಿಬಿಟ್ಟು. ಓಕೆ, ನನಗೆ ಅರ್ಥ ಆಯಿತು, ಈ ವ್ಲಾಗ್ ಕಂಪ್ಲೀಟ್ ಆಗಿದೆ. ಆಲ್ರೆಡಿ 17 ಮಿನಿಟ್ಸ್ ಮಾಡಿಬಿಟ್ಟಿದ್ದೀನಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ subscribe to N talkies Nikhilnisha vlogs ಹಾಗೂ ಮಧುಗೌಡ ಯೂಟ್ಯೂಬ್ ಚಾನಲ್, ಹಾಗೆ ಮದನಗೌಡ YouTube channel. So take care. ಹಾಗೆ ನಮ್ಮ ಎಲ್ಲ ಮನಾಲಿ ಪೋಸ್ಟ್ ಹಾಗೂ ವೀಡಿಯೋಸ್ಗಳಿಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ. Thank you so much. Next.